ಬಟ್ ಇತ್ತೀಚೆಗೆ ನಮ್ಮ ಮಕ್ಕಳ ಜೊತೆಗೂ ಹೋಗ್ತೀನಲ್ಲ ಕೆಲವು ಸರಿ, ಅಯ್ಯೋ ಯಾಕಾರ ಬಂದಪ್ಪ ಇದರಲ್ಲಿ, ಡಮ್ಮ ಡಮ್ಮ ಏನೇನೋ ಇರುತ್ತೆ ಅದ್ರಲ್ಲಿ, ಒಂದು ಥೀಮ್ ಇರೋದಿಲ್ಲ, ಒಂದು ಮೆಸೇಜ್ ಇರೋದಿಲ್ಲ. ಎಲ್ಲರೂ ಈಗ ಹಣದ ಹಿಂದೆನೇ ಹೋಗ್ತಾ ಇದ್ದಾರೆ. ಹಣ ಬೇಕು ಅನ್ನೋದಕ್ಕೆ ಏನು ಬೇಕಾದ್ರೂ ಮಾಡಕ್ಕೆ ತಯಾರಾಗಿದ್ದಾರೆ. ಹೋಗ್ಬಿಟ್ವಿ, ಫಿಲ್ಮ್ಗೆ ಹೋಗ್ಬಿಟ್ವಿ. ಆಮೇಲೆ ಬಂದಮೇಲೆ ಹೋಗಿದ್ದೆ ನಾವು ಕಾಲೇಜಿಗೆ ಅಂತ ಹೇಳಿದಾಗ, ಹೌದು ಹೋಗಿದ್ದೆ ಅನ್ನೋದು. ಅವಾಗ ನಮ್ಮ ಅಪ್ಪನ ಫ್ರೆಂಡ್ ಯಾರೋ ಅಲ್ಲಿ ನೋಡಿರ್ತಾರೆ. ಆಮೇಲೆ ಚೆನ್ನಾಗಿ ಒದಿಸ್ಕೊಂಡಿದ್ದು. ಅದೆಲ್ಲ ಇವತ್ತಿಗೂ ನೆನಪಿದೆ. ಅಲ್ಲಿ ಧರ್ಮ ಬಿಟ್ಬಿಟ್ಟಿದ್ದಾರೆ, ಬರೀ ಕಾಮ ಮತ್ತೆ ಅರ್ಥ ಮತ್ತೆ ಕಾಮ, ಅದ್ರ ಹಿಂದೆನೇ ಹೋಗ್ತಾ ಇದ್ದಾರೆ. ಹಾಗಾಗ್ಬಿಟ್ಟು ಇಷ್ಟೆಲ್ಲ ಅದು. ಅವಾಗಂತಂದ್ರೆ ಒಂದೊಂದು ಫಿಲ್ಮ್ಗಳು ಕೂಡ 100 ದಿನಾನೂ ಓಡ್ತಾ ಇತ್ತು ಥಿಯೇಟರ್ಗಳಲ್ಲಿ. ಇವಾಗ ಒಂದು ವಾರ ಓಡಿದ್ರೆ ಹೆಚ್ಚಾಗೋಯ್ತು.
ಸರ್, ಫಿಲಮ್ ನೋಡ್ತೀರಾ?
ಹಾ, ನೋಡ್ತೀನಿ.
ಯಾವ ಥರ ಫಿಲಮ್ಸ್ ತುಂಬ ಇಷ್ಟ ಆಗುತ್ತಾ? I mean, ಯಾವ ಥರ ಸ್ಟೋರೀಸ್ ಇಷ್ಟ ಆಗುತ್ತೆ ನಿಮ್ಗೆ?
ನನಗೆ ನಾರ್ಮಲಿ ಫ್ಯಾಮಿಲಿ, ಕೌಟುಂಬಿಕ, ಆಮೇಲೆ ಪೌರಾಣಿಕ, ಆ ಥರದ್ದು. ಲೈಕ್ ಹಳೆ ಕಾಲದಾದರೆ ನಮ್ಮ ನರಸಿಂಹರಾಜು, ಬಾಲಕೃಷ್ಣ ಅವ್ರದ್ದು ಹಾಸ್ಯಭರಿತ ಫಿಲ್ಮ್ಗಳು. ಆನಂತರ ನಮ್ಮ ವಿಷ್ಣುವರ್ಧನ್ದು ನಾಗರಹಾವು, ಆ ಥರದ ಫಿಲ್ಮ್ ಎಲ್ಲ ಇನ್ನೂ ಇವತ್ತಿಗೂ ಕೂಡ ನೋಡ್ತಾ ಇರ್ತೀನಿ ಆ ಥರದ್ದೆಲ್ಲ. ನಮ್ಮ ರಾಜ್ಕುಮಾರ್ ಅವ್ರದ್ದು ಆ ಥರದ್ದು ಒಂಥರ. ಈಗ ಆಮೇಲೆ ಮಾನಸ ಸರೋವರ ತುಂಬ ಇಷ್ಟ ಆಗಿರುವಂಥ ಫಿಲ್ಮ್ಗಳು. ಆ ಥರದ್ದೆಲ್ಲ 3 ಸರಿ, 4 ಸರಿ, 5 ಸರಿ ಆವಾಗವಾಗ ಟೈಮ್ ಸಿಕ್ಕಿದಾಗೆಲ್ಲ ಆ ಥರದ ಫಿಲ್ಮ್ ನೋಡ್ತಾ ಇರ್ತೀನಿ.
ಯಾವ ನಟ ತುಂಬ ಇಷ್ಟ ಆಗ್ತಾರೆ ನಿಮಗೆ?
ನನಗೆ ನೋಡಿ, ನಟರಲ್ಲಿ ತುಂಬ ಅವರ ಒಂದು ಪ್ರೆಸೆಂಟೇಷನ್ ಮಾಡೋ ಇದರಲ್ಲಿ ನನಗೆ Rajkumar I think is very good. ಅದಾದ ನಂತರ ವಿಷ್ಣುವರ್ಧನ್ ಕೂಡ ಅವರೊಂದು ಕೆಲವೊಂದು ರೋಲ್ಸಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ನಮಗೆ ವಿಲನ್ ಪಾತ್ರದಲ್ಲಿ ನೋಡಿದ್ರೆ ನನಗೆ ವಜ್ರಮುನಿ ತುಂಬ ಇಷ್ಟ ಅಂತ ನನಗನ್ಸುತ್ತೆ. ಬಟ್ ಆ ಥರದ ಒಂದು ಕ್ಯಾರೆಕ್ಟರ್ಸು ಇತ್ತೀಚಿನ ದಿನಗಳಲ್ಲಿ ನನಗೆ ಎಲ್ಲೂ ಯಾವ ಫಿಲ್ಮಲ್ಲೂ ಕಾಣ್ತಾ ಇಲ್ಲ. ಬಟ್ ಅವಾಗಿಂದ ಒಂಥರ ಅದೊಂದು ಸುವರ್ಣ ಯುಗ ಅಂತಲೇ ಹೇಳ್ಬೋದು. 1970, 80 ಆ ಫಿಲ್ಮ್ಗಳು ಇವತ್ತಿಗೂ ಕೂಡ ನಮ್ಮ ಮನಸ್ಸಿನಲ್ಲಿ ಅಚ್ಚಳಿದೆ ಉಳಿದಿದೆ. ಅದು ನೋಡ್ತಾ ಇದ್ರೆ ಏನು ಬೇಜಾರಾಗಲ್ಲ, ಮತ್ತೆ ಮತ್ತೆ ನೋಡ್ತಾನೆ ಇರ್ತೀವಿ ಆ ಥರದ್ದೆಲ್ಲ. ಅಂದರೆ ಆ ಆ ಆ ಒಂದು ಫಿಲ್ಮಲ್ಲಿ ಒಂದು ಒಳ್ಳೆ ಮೆಸೇಜ್ ಇರ್ತಾ ಇತ್ತು. ಆನಂತರ ಎಲ್ಲರೂ ಕೂತ್ಕೊಂಡು ನೋಡ್ಬೋದು ಅಂತ ಫಿಲ್ಮ್ ಫ್ಯಾಮಿಲಿನಲ್ಲಿ. ಆನಂತರ ಪ್ರತಿಯೊಬ್ಬರಿಗೂ ಅದರಿಂದ ಒಂದು ಖುಷಿ ಆಗ್ತಾ ಇತ್ತು ಅದು ನೋಡಿದರೆ. ಫಿಲ್ಮ್ ನೋಡಿದ ಮೇಲೆ ಅಬ್ಬಾ ಒಳ್ಳೆ ಫಿಲ್ಮ್ ನೋಡಿದ್ವಿ, ಒಳ್ಳೆ ಟೈಮ್ ಚೆನ್ನಾಗಿ ಪಾಸ್ ಆಯಿತು ಅಂತ ಹೇಳ್ಬೋದು. ಬಟ್ ಇತ್ತೀಚೆಗೆ ನಮ್ಮ ಮಕ್ಕಳ ಜೊತೆಗೂ ಹೋಗ್ತೀನಲ್ಲ ಕೆಲವು ಸರಿ, ಅಯ್ಯೋ ಯಾಕಾರ ಬಂದಪ್ಪ ಇದರಲ್ಲಿ, ಡಮ್ಮ ಡಮ್ಮ ಏನೇನೋ ಇರುತ್ತೆ ಅದ್ರಲ್ಲಿ, ಒಂದು ಥೀಮ್ ಇರೋದಿಲ್ಲ, ಒಂದು ಮೆಸೇಜ್ ಇರೋದಿಲ್ಲ. ಆ ಥರ ನೋಡಿದಾಗ ತುಂಬ ಬೋರ್ ಆಗಿಬಿಡುತ್ತೆ ನಮಗೆ. ಬಟ್ ಏನೋ, ಬಟ್ ಇವಾಗಿನ ಒಂದು ಜನ್ರೇಷನ್ ಈ ಥರ ಇದೆ. ಬಟ್ ಅವಾಗಿಂದ 1980 ಜನ್ರೇಷನ್ಸ್ ಎಲ್ಲ ಆ ಥರ ಇತ್ತು. ಇನ್ನು ಆ ಥರದ ಫಿಲ್ಮ್ ಆದರೆ ಇನ್ನೂ ಚೆನ್ನಾಗಿ ನೋಡ್ತಾನೆ ಇರ್ತೀನಿ ನಾನು. ಹಾಗೆ.
ಬಟ್ ಇತ್ತೀಚೆಗೆ Sandalwood ಫಿಲಮ್ ಇಂಡಸ್ಟ್ರಿ, ನಮ್ಮ ಕನ್ನಡ ಫಿಲಮು ಅಷ್ಟು ಜಾಸ್ತಿ ಬರ್ತಾನೂ ಇಲ್ಲ, ತುಂಬ ಲೋ ಆಗ್ತಾ ಇದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇತ್ತೀಚೆಗೆ ನಮ್ಮ ಚಿತ್ರ ನಟರಾಗಲಿ, ಆ ಇಂಡಸ್ಟ್ರಿನಲ್ಲೇ ಎಲ್ಲರೂ ಈಗ ಹಣದ ಹಿಂದೆನೇ ಹೋಗ್ತಾ ಇದ್ದಾರೆ. ಹಣ ಬೇಕು ಅನ್ನೋದಕ್ಕೆ ಏನು ಬೇಕಾದ್ರೂ ಮಾಡಕ್ಕೆ ತಯಾರಾಗಿದ್ದಾರೆ. ಅದು ಏನು ನಮ್ಮ ಒಂದು ಇದು ಪ್ರಿನ್ಸಿಪಲ್ ಏನಾಗಬೇಕಾಗಿತ್ತು, ಜನಕ್ಕೆ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು, ಸಮಾಜವನ್ನು ಉತ್ತಮ ರೀತಿಯಲ್ಲಿ ಪರಿವರ್ತನೆ ಮಾಡಬೇಕು ಅನ್ನೋದಿತ್ತು. ಬಟ್ ಆ ಥರದ್ದು ಯಾವುದು ಕಾಣ್ತಾ ಇಲ್ಲ. ದುಡ್ಡು ಮಾಡೋದಕ್ಕೆ ಈಗ ಮಕ್ಕಳು ತಪ್ಪು ದಾರಿ ಹಿಡಿತಾರೆ, ಅದನ್ನೇ ಹಿಡ್ಕೊಂಡು ಅದೇ ಥರ ಫಿಲ್ಮ್ ತೆಗಿತಾರೆ, ಅವ್ರು ಇನ್ನೂ ಜಾಸ್ತಿ ತಪ್ಪು ದಾರಿಗೆ ಹೋಗ್ತಾರೆ. ಹಾಗಾಗ್ಬಿಟ್ಟು ಅವ್ರಿಗೆ ಒಂದು ಆ ಒಂದು ಎಥಿಕ್ಸ್ ಇಲ್ಲ, ಅವ್ರದ್ದು ಒಂದು ಡೈರೆಕ್ಷನ್ನೇ ಚೇಂಜ್ ಆಗಿದೆ ಅಂತ ನನ್ಗನ್ಸುತ್ತೆ. ಹಾಗಾಗಿ.
ಸರ್, ಮತ್ತೆ ನೀವು ಕಾಲೇಜು ಅಥವಾ ಸ್ಕೂಲ್ ಟೈಮಲ್ಲಿ ಯಾವತ್ತಾದ್ರೂ ಮನೇಲಿ ಸುಳ್ಳು ಹೇಳಿ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿದ್ರಿ ಉಂಟಾ ಎಕ್ಸ್ಪೀರಿಯನ್ಸು?
ಡೆಫಿನೆಟ್ಲಿ ನೋಡಿದ್ದೇನೆ.
ಹೇಗಿತ್ತು ಎಕ್ಸ್ಪೀರಿಯನ್ಸು?
ಅವಾಗಂತೂ ತುಂಬ ಚೆನ್ನಾಗಿತ್ತು. ಒಂಥರ ಸುಳ್ಳು ಹೇಳ್ಬೇಕಂತಂದ್ರೆ ತುಂಬ ಕಷ್ಟ. ಬಟ್ ಏನೋ ಹೋಗ್ಬಿಟ್ವಿ, ಫಿಲ್ಮ್ಗೆ ಹೋಗ್ಬಿಟ್ವಿ. ಆಮೇಲೆ ಬಂದಮೇಲೆ ಹೋಗಿದ್ದೆ ನಾನು ಕಾಲೇಜಿಗೆ ಅಂತ ಹೇಳಿದಾಗ, ಹೌದು ಹೋಗಿದ್ದೆ ಅನ್ನೋದು. ಅವಾಗ ನಮ್ಮ ಅಪ್ಪನ ಫ್ರೆಂಡ್ ಯಾರೋ ಅಲ್ಲಿ ನೋಡಿರ್ತಾರೆ. ಆಮೇಲೆ ಚೆನ್ನಾಗಿ ಒದಿಸ್ಕೊಂಡಿದ್ದು.
ಹ್ಮ್.
ಅದೆಲ್ಲ ಇವತ್ತಿಗೂ ನೆನಪಿದೆ.
ಹ್ಮ್.
ಬಟ್ ಅದೆಲ್ಲ ಒಂಥರ ಗೋಲ್ಡನ್ ಮೂಮೆಂಟ್ಸು.
ಹ್ಮ್.
ಬಟ್ ಅವಾಗ ನಮ್ಮ ಅಪ್ಪ ಅಮ್ಮ ಅಷ್ಟು ಹೊಡೆದು ಬೈದು ಎಲ್ಲ ಮಾಡಿದ್ರು ಕಡೆಗೆ ಒಂದು ಮಾತು ಹೇಳ್ತಿದ್ರು, ಹೋಗೋದಿದ್ರೆ ಹೇಳ್ಬಿಟ್ಟು ಹೋಗು, ತೊಂದರೆ ಇಲ್ಲ, ನಿನ್ಗೆ ಹೋಗ್ಬೇಕಾ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಇದ್ರು.
ಹ್ಮ್. ಹ್ಮ್. ಹ್ಮ್.
ಬಟ್ ಇವತ್ತಿನ ದಿವಸ ನಮ್ಮ ಮಕ್ಕಳು ನಮ್ಮ ಜೊತೆ ಇದಕ್ಕೆ ಫಿಲ್ಮ್ ಬರೋಕ್ಕೂ ತಯಾರಿಲ್ಲ.
ಹ್ಮ್.
ಅವ್ರಿಗೆ ಏನಿದ್ರು ಅವ್ರ ಫ್ರೆಂಡ್ಸ್ ಅಂತಾರೆ, ಅವ್ರಂತ ಯಾರ್ಯಾರೋ ಅವ್ರವ್ರ ಜೊತೆ ಹೋಗ್ತಾ ಇರ್ತಾರೆ. ಬಟ್ ಅವಾಗಿನ ಒಂದು ಕೌಟುಂಬಿಕ ವಾತಾವರಣದ ಇದು ಏನು ಆ ಒಂದು ಪರಿಮಳ ಸುವಾಸನೆ ಅನ್ನೋದು ಇವಾಗಿನ ಜನ್ರೇಷನಲ್ಲಿ ಕಮ್ಮಿ ಆಗಿದೆ.
ಹ್ಮ್. ಹ್ಮ್.
ಒಂದ್ ಥರದಲ್ಲಿ ನಾವೇ ಕಾರಣನೇನೋ ಗೊತ್ತಿಲ್ಲ, ನಾವು ಅವ್ರನ್ನ ಯಾವುದೋ ಒಂದು ಕಾನ್ವೆಂಟಿಗೆ ಹಾಕಿ ಬೆಳೆಸ್ತಾ ಇದ್ದೀವಿ.
ಹ್ಮ್. ಹ್ಮ್.
ಒಳ್ಳೊಳ್ಳೆ ನಮ್ಮ ಸಾಕಷ್ಟು ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದೋರು, ಅಲ್ಲೆಲ್ಲ ನಮ್ಗೆ ಚೆನ್ನಾಗಿ ನೀತಿ ಕಥೆಗಳು, ನೀತಿ ಪಾಠಗಳನ್ನೆಲ್ಲ ಹೇಳ್ಕೊಟ್ಟಿದ್ರು.
ಹ್ಮ್. ಹ್ಮ್.
ಆ ನೀತಿ ಪಾಠಗಳಂತಂದ್ರೆ ನಮ್ಗೊಂಥರ ಅದರಿಂದ ಜೀವನದಲ್ಲಿ ಕಲಿಯುವಂಥದ್ದು ಇತ್ತು ಅದರಲ್ಲಿ. ಬಟ್ ಇವತ್ತಿನ ದಿವಸ ನಮ್ಮ ಮಕ್ಕಳಿಗೆಲ್ಲ ಅದು ಸ್ಕೋರ್ ಮಾಡೋದಕ್ಕೋಸ್ಕರ ಹೇಳ್ಕೊಡ್ತಾ ಇದ್ದೀವಿ, ಸ್ಕೋರ್ ಮಾಡು ಸ್ಕೋರ್ ಮಾಡು ಅಂತ.
ಹ್ಮ್. ಹ್ಮ್.
ಹಾಗಾಗ್ಬಿಟ್ಟು ಅವರು ಸ್ವಲ್ಪ ದಾರಿ ತಪ್ತಾ ಇದಾರೇನೋ, ಮೋಸ್ಟ್ಲಿ ನಮ್ಮ ತಪ್ಪು ಇದೆ ಅನ್ಸುತ್ತೆ ಅದರಲ್ಲಿ. ಬಟ್ ಅವಾಗಿಂದ ಕಾಲನೇ ಒಂಥರ ನಮಗೆ, ನನ್ನ ಒಂದು ಏಜಿಗೆ ನಾ ಒಂದು 1970 1980 ಅದೊಂದು ಗೋಲ್ಡನ್ ಏಜ್. ಬಟ್ ಇವತ್ತಿನ ಮಕ್ಕಳು ಇವತ್ತಿಂದ ಚೆನ್ನಾಗಿದೆ ಅಂತಾರೆ, ಯಾಕಂದ್ರೆ ಅವ್ರು ಹಿಂದಿಂದು ಗೊತ್ತಿಲ್ಲ ಅವ್ರಿಗೆ.
ಹೌದು.
ನಮ್ಮಪ್ಪ ಹೇಳ್ತಾ ಇದ್ರು ಅವ್ರಿಗೆ ಅವ್ರು ಹಿಂದಿಂದು ಚೆನ್ನಾಗಿತ್ತು. ಅವ್ರು ಆ್ಯಕ್ಚುಲಿ ಇನ್ನೂ ಯಾರು ಪಂಡ್ರಿಬಾಯಿ, ಕಲ್ಪನಾ ಆ ಥರದ್ದು, ಬಯಲ್ದಾರಿ ಆ ಥರದ ಫಿಲ್ಮ್ ಎಲ್ಲ ನೋಡಿದವ್ರು ಅವರು.
ಹ್ಮ್.
ಅದನ್ನ ನಾವು ಇವತ್ತಿಗೂ ನೋಡಿದಾಗ ಇನ್ನೂ ನಮ್ಗೆ ತುಂಬ ಖುಷಿ ಆಗುತ್ತೆ ಆ ಥರದ್ದೆಲ್ಲ.
ಹ್ಮ್.
ಆಮೇಲೆ ನಮ್ಮ ಇವರು ಅಶ್ವಥ್ ಅವ್ರದ್ದೆಲ್ಲ ತುಂಬ ಚೆನ್ನಾಗಿತ್ತು ಮೂವೀಸ್ ಎಲ್ಲ.
ಹ್ಮ್.
ಅವರು ಆ್ಯಕ್ಚುಲಿ ಆ ನಟನೆಗೆ ಅಷ್ಟು ಪ್ರಾಮುಖ್ಯತೆ ಕೊಡ್ತಾ ಇದ್ರು.
ಹ್ಮ್.
ಅದರಿಂದ ಅದು ಅಷ್ಟು ಒಂದು ರಂಜನೀಯವಾಗಿ, ಒಂದು ಆಕರ್ಷಣೀಯವಾಗಿ ಬರ್ತಾ ಇತ್ತು.
ಹ್ಮ್.
ಅವರು ಆ ಪ್ರೇಕ್ಷಕರ ಜೊತೆ ಇನ್ವಾಲ್ವ್ ಆಗ್ತಾಯಿದ್ರು. ಆಮೇಲೆ ನಾವು ಏನಕ್ಕೆ ಇದು ಮಾಡ್ತಾ ಇದೀವಿ ಅನ್ನೋ ಅವ್ರಿಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತಾ ಇತ್ತು. ಬಟ್ ಇವತ್ತಿನ ದಿವಸ I think ಎಲ್ರೂ ಈ ಒಂದು ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಬರುತ್ತೆ ನಮ್ಮ ಇದರಲ್ಲಿ. ಅದ್ರಲ್ಲಿ ಧರ್ಮ ಬಿಟ್ಬಿಟ್ಟಿದ್ದಾರೆ, ಬರೀ ಕಾಮ ಮತ್ತೆ ಅರ್ಥ ಮತ್ತೆ ಕಾಮ ಅದ್ರ ಹಿಂದೆನೇ ಹೋಗ್ತಾ ಇದ್ದಾರೆ. ಹಾಗಾಗ್ಬಿಟ್ಟು ಇಷ್ಟೆಲ್ಲ ಇದು ತೊಂದರೆ ಆಗ್ತಾ ಇದೆ ಅಂತ ನನ್ಗನ್ಸುತ್ತೆ. ಬಟ್ ಹಳೆ ಫಿಲ್ಮ್ಗಳು ಇವತ್ತಿಗೆ ಕೂಡ ನೋಡಿದರೆ ಎಂಥವ್ರಿಗೆ ಆದರೂ ತುಂಬ ಪ್ರೇರಣೆ ಆಗುತ್ತೆ. ಈಗ ಕೆಲವೊಂದು, ಈಗ ಬಬ್ರುವಾಹನ ನೋಡಿ, ಬಬ್ರುವಾಹನದ ಇವತ್ತು ಹಾಕಿದ್ರು ಕೂಡ ಜನ ನೋಡ್ತಾರೆ, ಅದ್ರದ್ದು ಇನ್ನೂ ಸಾಂಗ್ಸ್ ಕೇಳ್ತಾರೆ. ಅದರಲ್ಲಿ ಯಾವುದೇ ನೀವು ಮಿಮಿಕ್ರಿ ತೊಗೊಳ್ಳಿ ಅಥವಾ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ತೊಗೊಳ್ಳಿ, ಅಲ್ಲಿ ಹೋಗಿ ಅವರು ಅದರ ಡೈಲಾಗನ್ನೇ ಅಲ್ಲಿ ಇದು ಹೇಳ್ತಾರೆ ಕಾಂಪಿಟೇಷನ್ಗೆ. ಅಂದರೆ ಅದರ ಒಂದು ಇದನ್ನ ಮಾಧುರ್ಯನ ಅದು ಉಳಿಸ್ಕೊಂಡಿದೆ ಆ ಮೂವಿ ಇನ್ನು. ಅದೇ ನೀವು ಹೊಸ ಫಿಲ್ಮ್ಗಳು ನೋಡಿ, ಹೊಸ ಫಿಲ್ಮ್ದು ತುಂಬ ಕಮ್ಮಿ ಜನ ಯೂಸ್ ಮಾಡೋಂಥದ್ದು. ಬಟ್ ಹಾಗಾಗ್ಬಿಟ್ಟು ನನಗೆ ಅನಿಸುತ್ತೆ ನಮ್ಮ ಹಳೆಯ ಒಂದು ಚಲನಚಿತ್ರಗಳೇನಿತ್ತು ಅದು ತುಂಬ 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 ಜನರಿಗೆ ತುಂಬ ಉಪಯುಕ್ತ ಆಗ್ತಾ ಇತ್ತು. ಆಮೇಲೆ ಅವರಿಗೊಂದು ಹೊಸತನವನ್ನು ಕೊಡ್ತಾ ಇತ್ತು, ಒಂದು ಹೊಸ ಥಿಂಕಿಂಗಿಗೆ ಒಂದು ಚಾಲನೆ ಕೊಡ್ತಾ ಇತ್ತು. ಈಗ ಫಾರ್ ಎಕ್ಸಾಂಪಲ್, ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ ಅಂತ ಒಂದು ಹಾಡಿದೆ. ಅದರಲ್ಲಿ ಆ ಒಂದು ಬರಡು ಭೂಮಿಯಲ್ಲಿ ಆ ಆ ಹಾಡಿನ ಮೂಲಕ ಅವರಿಗೆ ಆ ಪ್ರೇರಣೆಯನ್ನು ತುಂಬಿ ಅಲ್ಲಿ ಒಂದು ಬೋರ್ವೆಲ್ ತೆಗೆಸಿ ಆ ಇಡೀ ಇದನ್ನ ಆ ಜಾಗವನ್ನು ಹಸಿರು ಮಾಡ್ತಾರೆ, ಹಸಿರು ಮಾಡ್ತಾರೆ. ಅದನ್ನು ಅವ್ರಿಗೋಸ್ಕರ ಮಾಡಿದ್ದಲ್ಲ, ಅದರಿಂದ ಇನ್ನೂ ಒಂದು 20 ಜನಕ್ಕೆ ಅದರಿಂದ ಒಳ್ಳೇದಾಗ್ಲಿ, ಊಟ ಸಿಗ್ಲಿ ಅನ್ನೋದು. ನೋಡಿ, ಆ ಹಾಡಿನ ಮೂಲಕ ಅವ್ರು ಅಷ್ಟು ಪ್ರೇರಣೆ ಕೊಡ್ತಾ ಇದ್ರು ಆವಾಗಿನ ಇದರಲ್ಲಿ. ಅಂದರೆ ಆವಾಗಿಂದ ಟೈಮಲ್ಲಿ ನಮ್ಮ ಹಾಡನ್ನು ಕಂಪೋಸ್ ಮಾಡೋರಾಯ್ತು, ಅದನ್ನ ಹಾಡೋರಾಯ್ತು, ಅವ್ರು ಕೂಡ ಅಷ್ಟು ಅದ್ರಲ್ಲಿ ಇನ್ವಾಲ್ವ್ ಆಗಿ ಅದರಲ್ಲಿ ಮೀನಿಂಗ್ ಹುಡುಕ್ತಾ ಇದ್ರು. ಇದರಿಂದ ಸಮಾಜಕ್ಕೆ ಒಂದು ಏನಾದರೂ ಅದಕ್ಕೆ ಒಂದು ಒಳ್ಳೆ ಉದ್ದೇಶ ಸಿಗಬೇಕು ಅನ್ನೋ ಇದರಿಂದ ಮಾಡ್ತಾ ಇದ್ರು. ಹಾಗಾಗ್ಬಿಟ್ಟು ಅದರಲ್ಲಿ ತುಂಬ ಒಂದು ಒಳ್ಳೆ ಮನಸ್ಸಿಗೆ ನಾಟುವಂತೆ ಆಗ್ತಾ ಇತ್ತು. ಆ ರೀತಿ ಇದು ಒಂದು ಏನು ಮೆಸೇಜ್ ಕೊಡುವಂಥದ್ದು ಇತ್ತೀಚಿನ ದಿನಗಳಲ್ಲಿ ನಾನು ನೋಡ್ದಂಗೆ. ಈಗ ಸಾಧಾರಣ ನೀವು 2010 ತಗೊಳ್ಳಿ, 20 ತಗೊಳ್ಳಿ, ಈ ಮೂವೀಸಲ್ಲಿ ಎಲ್ಲೂ ನನಗೆ ಅಷ್ಟಾಗಿ ಕಾಣ್ತಾ ಇಲ್ಲ. ಯಾವುದೋ ಅವಾಗಂತಂದರೆ ಒಂದೊಂದು ಫಿಲ್ಮ್ಗಳು ಕೂಡ 100 ದಿನಾನೂ ಓಡ್ತಾ ಇತ್ತು ಥಿಯೇಟ್ರುಗಳಲ್ಲಿ. ಇವಾಗ ಒಂದು ವಾರ ಓಡಿದ್ರೆ ಹೆಚ್ಚಾಗೋಯ್ತು. ಬರೀ ಎಲ್ರೂ ನಾವು ಅಷ್ಟು ಕೋಟಿ ತೋರಿಸಿ ಮಾಡಿದೆ, ಈಗ ಫಿಲ್ಮ್ ಇಷ್ಟು ಕೋಟಿ ಮಾಡಿದೆ, ಅಷ್ಟು ಕೋಟಿ ಮಾಡಿದೆ ಅಂತ ಹೇಳ್ಕೊಳ್ತಾರೆ ಹೊರತು ಅದರಿಂದ ಏನು ರಿಯಲ್ ಆಗಿ ಉದ್ದೇಶ ಅಚೀವ್ ಆಗಿದೆ ಅನ್ನೋದು ಯಾರೂ ನೋಡ್ತಾ ಇಲ್ಲ. ಅದರಿಂದ ನನಗನ್ಸುತ್ತೆ ಹಳೆ ಫಿಲ್ಮ್ಗಳಲ್ಲೇ ತುಂಬ ಒಂದು ಸ್ವಾದ ಇದೆ. ಆ ಥರದ ಫಿಲ್ಮ್ಗಳನ್ನ ಎಲ್ಲರೂ ಅದನ್ನೇ ನೋಡ್ಬೇಕನ್ನೋದು ನನ್ನ ಒಂದು ಸಂದೇಶ ಎಲ್ರಿಗೂ. ಬಟ್ ಆವಾಗಿಂದ ಫಿಲ್ಮೇ ಫಿಲ್ಮು.
ಸರ್, ಮತ್ತೆ ಇತ್ತೀಚೆಗೆ ನೀವು ಹೇಳಿದ್ರಿ ಥಿಯೇಟ್ರಿಗೆ ಹೋಗಿ ನೋಡ್ತಾ ಇದ್ವಿ ಮೂವೀಸು, ಆ ಎಕ್ಸ್ಪೀರಿಯನ್ಸೇ ಬೇರೆ ಅಂತ. ಬಟ್ ಇವಾಗಿನ ಜನ್ರೇಷನ್ ಮಕ್ಕಳು ಥಿಯೇಟ್ರಿಗೆ ಹೋಗೋದೇ ಇಲ್ಲ. ಇವಾಗ OTT platforms ಅದು ಇದು ಅಂತ ಏನೇನೋ ಬಂದಿದ್ದಾವೆ, ಅದರಲ್ಲೇ ಮೂವೀಸ್ ಎಲ್ಲ ನೋಡ್ಕೊಬಿಡ್ತಾರೆ. ಥಿಯೇಟ್ರಿಗೆ ಹೋಗೋದೇ ತುಂಬ ಕಮ್ಮಿ. ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನೋಡಿ, ಥಿಯೇಟ್ರಿಗೆ ಹೋಗಿ ನೋಡೋ ಒಂದು ಅನುಭವನೇ ಬೇರೆ. ಈಗ ಎಲ್ಲರೂ ಈ ಲ್ಯಾಪ್ಟಾಪು, ಮೊಬೈಲು ಈ ರೀತಿ ಗ್ಯಾಜೆಟ್ಸಲ್ಲಿ ಏನು ಡಿಪೆಂಡ್ ಆಗಿರೋದ್ರಿಂದ ಎಲ್ಲರೂ ಒಂಥರ ಒಳ ಮನಸ್ಸಿನವ್ರಿಗೆ ಆಗ್ಬಿಟ್ಟಿದ್ದಾರೆ. ಅಂದರೆ ಇಂಟ್ರೋವರ್ಟ್ಸ್ ಆಗ್ಬಿಟ್ಟಿದ್ದಾರೆ. ಎಕ್ಸ್ಟ್ರೋವರ್ಟ್ಸ್ ಆಗಿದ್ರೆ ಸಮಾಜಕ್ಕೆ ಒಳ್ಳೇದಾಗುತ್ತೆ, ಅವ್ರಿಗೂ ಒಳ್ಳೇದಾಗುತ್ತೆ. ಬಟ್ ಆದಷ್ಟು ಥಿಯೇಟ್ರುಗಳಿಗೆ ಹೋಗಿ ಫಿಲ್ಮ್ ನೋಡಿದಾಗ ಆ ಒಂದು ಜನ ಜಂಗುಳಿಯಲ್ಲಿ ನಮಗೆ ಫ್ರೆಂಡ್ಸ್ ಇರ್ಬೋದು ಅಥವಾ ಸಾರ್ವಜನಿಕರು ಇರ್ಬೋದು, ಪರಿಚಯ ಇರ್ಬೋದು, ಪರಿಚಯ ಇಲ್ಲದೆ ಇರ್ಬೋದು, ಅವ್ರ ಜೊತೆಯಲ್ಲಿ ಅವ್ರ ಭಾವನೆಗಳು ಆ ಮೂವಿಯಲ್ಲಿ ಕೊಟ್ಟಿರುವಂಥ ಸಂದೇಶವನ್ನು ಹಂಚ್ಕೊಳ್ತಾ ಇದ್ದಾಗ ಅದ್ರದ್ದು ಎಫೆಕ್ಟೇ ಚೆನ್ನಾಗಿರುತ್ತೆ. ಒಬ್ಬರೇ ಕುತ್ಕೊಂಡು ನೋಡಿದಾಗ ಅದರಲ್ಲಿ ಯಾವುದೇ ರೀತಿಯ ಒಂದು ಸ್ವಾರಸ್ಯ ಇರಲ್ಲ. ಅದು ಓನ್ಲಿ ಫಾರ್ ಟೈಮ್ ಪಾಸಿಗೆ ನೋಡೋ ಥರ ಆಗ್ಬಿಡುತ್ತೆ. ಅದರಿಂದ ಪ್ರತಿಯೊಬ್ಬರೂ ಥಿಯೇಟ್ರಿಗೆ ಹೋಗಿ ಫಿಲ್ಮ್ ನೋಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಆ ಇವರು ಪ್ರೊಡಕ್ಷನ್ ಮಾಡಿದವ್ರಿಗಾಯ್ತು, ಆ್ಯಕ್ಟರ್ಸ್ಗಾಯ್ತು, ಅವರಿಗೆ ಥಿಯೇಟ್ರಿಗೆ ಹೋಗಿ ನಾವು ₹100 ಟಿಕೆಟ್ ಆದರೂ ಪರವಾಗಿಲ್ಲ ಕೊಟ್ಟು ನೋಡಿದಾಗ ಅವ್ರಿಗೂ ಅದರಿಂದ ಪ್ರೋತ್ಸಾಹ ಬರುತ್ತೆ. ನನಗೆ ಇಷ್ಟು ಚೆನ್ನಾಗಿ ಜನ ನೋಡ್ತಾ ಇದ್ದಾರೆ, ಬರ್ತಾ ಇದೆ ಇದರಿಂದ ಅಂತ ಅವ್ರಿಗೂ ಕೂಡ ಪ್ರೋತ್ಸಾಹ ಆಗುತ್ತೆ. ಅದರಿಂದ ಅದೇನಂದ್ರೆ ನಮ್ಮಿಂದಾಗಿ ಅವರಿಗೆ ಒಂದು ಈ ರೀತಿ ಒಂದು ಸಣ್ಣ ಕಾಣಿಕೆ ಅಷ್ಟೇ. ಅವ್ರು ಕೋಟಿಗಟ್ಟಲೆ ಖರ್ಚು ಮಾಡಿರ್ತಾರೆ ಅದು ಮಾಡೋಕ್ಕೆ. ನಾನು ಕೊಡೋದು ಬರೀ ಒಂದು ₹100 ಆ ಮೂವಿಗೆ. ಅಷ್ಟು ಕೊಟ್ಟು ನೋಡಿದಾಗ ಅವ್ರಿಗೂ ಒಂದು ಪ್ರೋತ್ಸಾಹ ಸಿಗುತ್ತೆ, ಇನ್ನೂ ಒಳ್ಳೇದು ಮಾಡಬೇಕು ಅಂತ ಅವ್ರಿಗೂ ಒಂದು ಹುಮ್ಮಸ್ಸು ಬರುತ್ತೆ. ಆದ್ದರಿಂದ ನಾನು ಎಲ್ರಿಗೂ ತಿಳಿಸೋದೇನೆಂದರೆ ಥಿಯೇಟ್ರಿಗೆ ಹೋಗಿ ನೋಡಿ. ಯಾಕಂದ್ರೆ ಥಿಯೇಟ್ರವ್ರು ಅದು ಕೂಡ ಒಳ್ಳೆ ಥಿಯೇಟ್ರ್ ಕಟ್ಟಿರ್ತಾರೆ, ಸೌಂಡ್ ಸಿಸ್ಟಮ್ ಹಾಕಿರ್ತಾರೆ, ಆಮೇಲೆ ಅಲ್ಲಿ ಇಂಟ್ರ್ವಲ್ಲು, ಅಡ್ವರ್ಟೈಸ್ಮೆಂಟ್ಸು, ಫುಡ್ ಸ್ಟಾಲ್ಸು ಎಲ್ಲ ಇರುತ್ತೆ. ಅವರು ಕೂಡ ಅಷ್ಟು ಇನ್ವೆಸ್ಟ್ ಮಾಡಿರ್ತಾರೆ. ಅದರಿಂದ ಆ ಥಿಯೇಟ್ರಿಗೆ ಹೋದಾಗ ಆಗುವಂಥ ಅನುಭವನೇ ತುಂಬ ಅದ್ಭುತ. ಮನೇಲಿ ಕೂತ್ಕೊಂಡು ಲ್ಯಾಪ್ಟಾಪ್ ಮುಂದಾಗಲಿ ಮೊಬೈಲ್ಗಳ ಜೊತೆ ಕೂತ್ಕೊಂಡು ಒಬ್ಬರೇ ಕೂತ್ಕೊಂಡು ನೋಡಿದರೆ ಈ ಭೂತ ಕೂತ್ಕೊಂಡಂಗೆ ನೋಡ್ತಾ ಇದ್ರೆ ಅದು ಉಪಯೋಗ ಆಗಲ್ಲ ಅವ್ರಿಗೆ ಜಾಸ್ತಿ. ಸೊ ಅದರಿಂದ ಎಲ್ರಿಗೂ ಥಿಯೇಟ್ರಿಗೆ ಹೋಗಬೇಕು. ಇತ್ತೀಚಿನ ದಿನಗಳಲ್ಲಿ ಥಿಯೇಟ್ರಿಗೆ ಹೋಗೋದು ಕಮ್ಮಿ ಆಗಿದೆ, ಇಲ್ಲ ಅಂತಿಲ್ಲ. ಅದು ಯಾಕಂದರೆ ಅದೇ ಈ ಎಲ್ಲ ಲೇಟೆಸ್ಟ್ ಗ್ಯಾಜೆಟ್ಸ್ಗೆ ಎಲ್ಲರೂ ಹೋಗ್ಬಿಟ್ಟಿದ್ದಾರೆ, ಇಂಟ್ರೋವರ್ಟ್ಸ್ ಆಗಿದ್ದಾರೆ. ಅವ್ರದ್ದು ನಂಗೆ ಹಾಕ್ಬೇಕಪ್ಪ, ನನ್ನ ಟೈಮಲ್ಲಿ ನಾನು ನೋಡ್ಕೋತೀನಿ ಅಂತ ಆ ಒಂದು ತಪ್ಪು ಭ್ರಮೆ, ಆ ಕಲ್ಪನೆ, ಎಲ್ಲರ ಜೊತೆ ನಾನಿರಬೇಕು, ಸಮಾಜದ ಜೊತೆ ನಾನಿರ್ಬೇಕು ಅನ್ನೋದು ಆ ಒಂದು ಕಳಕಳಿ ಜನರಲ್ಲಿ ತುಂಬ ಕಮ್ಮಿಯಾಗಿ ಸ್ವಾರ್ಥ ಅನ್ನೋದು ತುಂಬ ಜಾಸ್ತಿ ಆಗಿದೆ. ಅದರಿಂದ ಈ ಒಂದು ಅಧೋಗತಿಗೆ ಬರ್ತಾ ಇರೋದಕ್ಕೆ ಕಾರಣ. ಬಟ್ ಥಿಯೇಟ್ರಿಗೆ ಹೋಗಿ ಎಲ್ಲರೂ ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅದರಿಂದ ಆಗುವಂಥ ಅನುಭವಗಳನ್ನು ನೀವು ಪಡ್ಕೊಳ್ಳಿ ಮತ್ತು ಇನ್ನೊಬ್ರಿಗೆ ಹಂಚ್ಕೊಳ್ಳಿ ಅಂತ ನಾನು ಹೇಳಬಲ್ಲೆ.
Thank you, thank you so much.